ತಂಗಿ.
ಹೌದು ಹೌದು ಹೌದು.
ಜ್ವಾಕಿಲಿ ಹಾಡಕ್ಕ.
ಮ್ಯಾಕ ಹೋಗ ಬ್ಯಾಡ. ಜಗಳದ ಮಾತೆಲ್ಲ ತಗಿ. ಒಮ್ಮ್ಯಾರ ಹೋಗಿದಿಲ್ಲ ಸಾಲಿಗೆ. ದೊಡ್ಡ ಶಾನ್ಯ ರಂಗ ಮಾತಾಡ ಬ್ಯಾಡ, ನೇರತಿರಲಿ ನಾಲಿಗೆ. ಏ ದೊಡ್ಡ ಶಾನ್ಯ ರಂಗ ಮಾತಾಡ ಬ್ಯಾಡ, ನೇರತಿರಲಿ ನಾಲಿಗೆ.
ಯಾಕೆ ಮ್ಯಾಕ ಓಡಬ್ಯಾಡ, ಜಗಳದ ಮಾತೆಲ್ಲ ತಗಿ, ಒಂದು ದಿನ ಹೋಗಿದ್ದಿಲ್ಲ ಸಾಲಿಗೆ.
ದೊಡ್ಡ ಶಾನ್ಯ ರಂಗ ಮಾತಾಡ ಬ್ಯಾಡ, ನೇರತಿರಲಿ ನಾಲಿ.
ದೊಡ್ಡ ಶಾನ್ಯ ರಂಗ ಮಾತಾಡ ಬ್ಯಾಡ್ರಿ, ನೀರತಿರ್ಲಿ ನ್ಯಾಲಿಗೆ.
ಏ ಬಂಡ ಪದ ತಂದ ಬಲ್ಲಂಗ ಹಾಡಬ್ಯಾಡ, ಹುಟ್ಟಿದರನಿಗೆ ಭಕ್ತಿಲೆ ಹರಸೋ ಗುರವಿಗೆ. ಏ ಮಂದಿ ಮಾತ ಕೇಳಿ ಮರವಿಗೆ ಬಿದ್ದರ ನಿನ್ನ ಕೈಯಾಗ ಕೊಡ್ತಾರ ಹಲಿಗೆ. ಮಂದಿ ಮಾತ ಕೇಳಿ ಮರವಿಗೆ ಬಿದ್ದರ ನಿನ್ನ ಕೈಯಾಗ ಕೊಡ್ತಾರ ಹಲಿಗೆ.
ಜೋಕೆಯರಲಿ ತಂಗಿ ಮ್ಯಾಕ ಓಡಬ್ಯಾಡ, ಜಗಳದ ಮಾತೆಲ್ಲ ತಗಿ, ಒಂದು ದಿನ ಹೋಗ್ಯದಿಲ್ಲ ಸಾಲಿಗೆ. ದೊಡ್ಡ ಶಾನ ರಂಗ ಮಾತಾಡಬ್ಯಾಡ, ನಿರತಿರ್ಲಿ ನ್ಯಾಲಿಗೆ. ದೊಡ್ಡ ಶಾನ ರಂಗ ಮಾತಾಡಬ್ಯಾಡ, ನಿರತಿರ್ಲಿ ನ್ಯಾಲಿಗೆ.
ಏ ಬಂಡ ಪದ ತಂದ ಬಲ್ಲಂಗ ಹಾಡಬ್ಯಾಡ, ಹುಟ್ಟಿದ ಧರಣಿಗೆ ಭಕ್ತಿಲೆ ಹರಸ ಗುರುವಿಗೆ. ಆ ಮಂದಿ ಮಾತ ಕೇಳಿ ಮರುವಿಗೆ ಬಿದ್ದರ ನಿನ್ನ ಕೈಯಾಗ ಕೊಡ್ತಾರ ಹಲಿಗೆ. ಮಂದಿ ಮಾತ ಕೇಳಿ ಮರುವಿಗೆ ಬಿದ್ದರ ನಿನ್ನ ಕೈಯಾಗ ಕೊಡ್ತಾರ ಹಲಿಗೆ.
ಜಾಕರಲ ತಂಗಿ ಮ್ಯಾಕ ಓಡಬೇಡ, ಜಗಳದ ಮಾತೆಲ್ಲ ತಗಿ, ಒಂದು ದಿನ ಹೋಗ್ಯದಿಲ್ಲ ಸಾಲಿಗೆ.
ಏ ದೊಡ್ಡ ಶಾನ್ಯ ರಂಗ ಮಾತಾಡ ಬ್ಯಾಡ, ನಿರತಿರ್ಲಿ ನಾಲಿಗೆ.
ದೊಡ್ಡ ಶಾನ ರಂಗ ಮಾತಾಡಬ್ಯಾಡ್ರಿ, ಇರುತ್ತಿರ್ಲಿ ನ್ಯಾಲಿಗೆ.
ಏ ಬಿಂದಿಗೆ ತಂದ ಸಬದಾಗ ಇಟ್ರ ನೀರ ಸಿಗೋದಿಲ್ಲ ಯಾರಿಗೆ, ಅರಿವಿ ತುರ್ಕದರ ತೂತಿಗೆ. ಏ ಕಸರೆಲ್ಲ ಹೋಗಿ ಬಸದ ಹೋದ ಮ್ಯಾಲ ಹಸನಾಗ ತದ ಗಡಿಗೆ. ಕಸರೆಲ್ಲ ಹೋಗಿ ಬಸದ ಹೋದ ಮ್ಯಾಲ ಹಸನಾಗ ತದ ಗಡಿಗೆ.
ಜಾಕರಲ ತಂಗಿ ಮ್ಯಾಕ ಓಡಬೇಡ, ಜಗಳದ ಮಾತೆಲ್ಲ ತಗಿ, ಒಂದು ದಿನ ಹೋಗ್ಯದಿಲ್ಲ ಶಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡಬ್ಯಾಡವ, ಇರುತ್ತಿರ್ಲಿ ನಾಲಿಗೆ.
ಹಲೋ.
ದೊಡ್ಡ ಶಾಣ ರಂಗ ಮಾತಾಡಬ್ಯಾಡ, ಇರುತ್ತಿರ್ಲಿ ನಾಲಿಗೆ.
ಏ ಸೋರು ಬಿಂದಿಗೆ ತಂದೆ ಸಬದಾಗ ಇಟ್ರ ನೀರ ಸಿಗುದಿಲ್ಲ ಯಾರಿಗೆ, ಅರ್ಬಿ ತುರ್ಕದ್ರ ತೂತಿಗೆ.
ಏ ಕಸರೆಲ್ಲ ಹೋಗಿ ಬಸದ ವಾದ ಮ್ಯಾಲ ಹಸನಾಗ ತದ ಗಡಿಗೆ. ಕಸರೆಲ್ಲ ಹೋಗಿ ಬಸದ ವಾದ ಮ್ಯಾಲ ಹಸನಾಗ ತದ ಗಡಿಗೆ.
ಜಾಕರಲ್ಲ ತೆಗೆ ಮ್ಯಾಕ ಓಡಬೇಡ ಜಗಳದ ಮಾತೆಲ್ಲ ತೆಗಿ, ಒಂದು ದಿನ ಹೋಗೋದಿಲ್ಲ ಸಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬೇಡವ ನಿರುತ್ತಿರ್ಲಿ ನಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾರೆ ನೀವು ನಿರ್ತಿರ್ಲಿ ನಾಲಿಗೆ.
ಏ ತತ್ವರ ಜಾತಮೆ ಮೂರು ಗುಣಗಳು ತಗದೊಗಿ ಬೈಲಿಗೆ ಬರ್ತಿ. ಏ ತತ್ವರ ಜಾತಮೆ ಮೂರು ಗುಣಗಳು ಮೋಹದ ಮೈಲಿಗೆ ತಗದೊಗಿ ಬರ್ತಿದಿ ಬೈಲಿಗೆ. ಆ ಆರು ಮೂರು ಮಂದಿ ಸೀರೆ ಕಳದರ ಹೇಳ್ತಿದಿ ಯಾರಿಗೆ? ಆರು ಮೂರು ಮಂದಿ ಸೀರೆ ಕಳದರ ಹೇಳ್ತಿದಿ ಯಾರಿಗೆ?
ಜಾಕರಲ್ಲ ತೆಗೆ ಬ್ಯಾಕ ಓಡಬೇಡ ಜಗಳದ ಮಾತೆಲ್ಲ ತೆಗಿ, ಒಂದು ದಿನ ಹೋಗಿದೆಲ್ಲ ಸಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡರಿ ಬೀಳ್ಬ್ಯಾಡ್ರಿ ಮೈಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡ್ರಿ ನಿರ್ತಿರ್ಲಿ ನಾಲಿಗೆ.
ಏ ತತ್ವರ ಜಾತಮೆ ಮೂರು ಗುಣಗಳು ಮೋಹದ ಮೈಲಿಗೆ ತಗದೋಗಿ ಬರ್ತಿದಿ ಬೈಲಿಗೆ. ಆರು ಮೂರು ಮಂದಿ ಸೀರೆ ಕಳದರ ಹೇಳ್ತಿದ್ದೆ ಯಾರಿಗೆ? ಆರು ಮೂರು ಮಂದಿ ಸೀರೆ ಕಳದರ ಹೇಳ್ತಿದ್ದೆ ಯಾರಿಗೆ?
ಜಾಕರಲ್ಲ ತೆಗಿ ಬ್ಯಾಕ ಓಡಬೇಡ ಜಗಳದ ಮಾತೆಲ್ಲ ತೆಗಿ, ಒಂದು ದಿನ ಹೋಗಿದಿಲ್ಲ ಸಾಲಿಗೆ.
ಹಲೋ.
ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡವ ನಿರುತ್ತಿರ್ಲಿ ನಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡವ ನಿರುತ್ತಿರ್ಲಿ ನಾಲಿಗೆ.
ಏ ಅತ್ತಿಯ ಮನೆಯಾಗ ಮುತ್ತಾಗಿ ದುಡುದು ಇರಬೇಕು ಮುತ್ತಾಗಿ, ಮರ್ಯಾದೆ ಕೊಡು ಮಾವನ ಮಾತಿಗೆ. ಏ ಗಂಡನ ಕಳ್ಕೊಂಡ ವಿಧಿ ಮ್ಯಾದ ಮ್ಯಾಲ ಸಿಂಧೂರೆಲ್ಲ ಹನಿಗೆ. ಗಂಡನ ಕಳ್ಕೊಂಡು ವಿಧಿವ್ಯಾದ ಮ್ಯಾಲ ಸಿಂಧೂರೆಲ್ಲ ಹನಿಗೆ.
ಯಾಕರಲ್ಲ ತೆಗೆ ಜಾಕ ಮಾಡಬೇಡ ನಗದ ಮಾತೆಲ್ಲ ತೆಗಿ, ಒಂದು ದಿನ ಹೋಗದಿಲ್ಲ ಸಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡವ ನಾಲಿಗೆ. ದೊಡ್ಡ ಶಾಣ ರಂಗ ಮಾತಾಡ ಬ್ಯಾಡವ ಮರೆತಿರ್ಲಿ
ಏ ಅತ್ತಿಯ ಮನೆಯಾಗ ತುತ್ತಾಗಿ ದುಡಿದು ಇರಬೇಕು ಮುತ್ತಾಗಿ, ಮರ್ಯಾದೆ ಕೊಡು ಮಾವನ ಮಾತಿಗೆ. ಏ ಗಂಡನ ಕಳ್ಕೊಂಡು ವಿಧಿವ್ಯಾದ ಮ್ಯಾಲ ಸಿಂಧೂರಿಲ್ಲ ಹನಿಗೆ. ಗಂಡನ ಕಳ್ಕೊಂಡು ವಿಧಿವ್ಯಾದ ಮ್ಯಾಲ ಸಿಂಧೂರಿಲ್ಲ ಹನಿಗೆ.
ಯಾಕ ಮಾಡಬೇಡ ಅಲ್ಲಿರಲಿ ತಂಗಿ, ನನ್ನ ಮಾತನ ತಗಿ.
ಏ
ಒಂದು ದಿನ ಹೋಗಿದಿಲ್ಲ ಶಾಲೆಗೆ. ದೊಡ್ಡ ಶಾಣ ರಂಗವಾಳ ಮಾತಾಡಬೇಡ ನಿರ್ತಿರ್ಲಿ ನಾಲಿಗೆ. ದೊಡ್ಡ ಶಾಣ ರಂಗವಾಳ ಮಾತಾಡಬೇಡ ನಿರ್ತಿರ್ಲಿ ನಾಲಿಗೆ.
ಹಲೋ. ಏ ಒಡಕಿ ಗಂಡ ಮತ್ತು ಒಡಕ ಮಗಿ ಎಂದು ಬರುದಿಲ್ಲ ಚಾಜಿಗೆ, ಅಂದ್ರದಾಗ ಜಾಗಿಲ್ಲ ಬೋಳರಿಗೆ.
ಹಂದ್ರದಾಗ ಜಾಗ
ಏ ಹುಡುಕಿ ಗಂಡ ಮತ್ತು ಒಡಕ ಮಗಿ ಎಂದು ಬರುದಿಲ್ಲ ಚಾಜಿಗೆ, ಅಂದ್ರದಾಗ ಜಾಗಿಲ್ಲ ಬೋಳರಿಗೆ.
ಬರೋದಿಲ್ಲ ಚಾಜಿಗೆ, ಹಂದ್ರ ಜಾಗಿಲ್ಲ.
ಏ ಸುರಗೆ ಸೋತ್ತುವಾಗ ಶರಗೆ ಹರದ ಮ್ಯಾಲ ನೀ ಅಲ್ಲಿ ಕಸಬರಿಗೆ. ಸುರಗೆ ಸುತ್ತುವಾಗ ಶರಗೆ ಹರದ ಮ್ಯಾಲ ನೀ ಅಲ್ಲಿ ಕಸಬರಿಗೆ.
ಒಣಕ ಗಂಡ ಮತ್ತ ಒಳಕ ಮಗೆ ಎಂದು ಬರುದಿಲ್ಲ ಚಾಜಿಗೆ, ಅಂದ್ರದಾಗ ಜಾಗಿಲ್ಲ ಬೋಳರಿಗೆ.
ಏ ಸುರಗೆ ಸುತ್ತುವಾಗ ಶರಗೆ ಹರದ ಮ್ಯಾಲ ನೀ ಅಲ್ಲಿ ಕಸಬರಿಗೆ.
ಸುತ್ತುವಾಗ ಶರಗ ಹರದ ಮೇಲ ನೀ ಅಲ್ಲಿ ಕಸುಬರಿಗೆ. ಸುರಗಿ ಸುತ್ತುವಾಗ ಶರಗ ಹರದ ಮೇಲ ನೀ ಅಲ್ಲಿ ಕಸುಬರಿಗೆ.
ಏ ದೇಶದೊಳಗೆ ನನ್ನ ಬಸನಾಳ ಊರ ಹೆಸರಾಯ್ತು ನಾಡಿಗೆ, ಕೋಗಿಲು ಜೋಡ ಕೊಡ್ಸಾರ ಕಾಗಿಗೆ. ಏ ದೇಶದೊಳಗೆ ನನ್ನ ಕೆಂಪುವಾಡ ಊರ ಹೆಸರಾಯ್ತು ನಾಡಿಗೆ, ಕೋಗಿಲು ಜೋಡ ಕೊಡ್ಸಾರು ಕಾಗಿಗೆ.
ನಾಡಿಗೆ
ಏ ನಾಗೋರ ಲಕ್ಷ್ಮಣ ಕವನ ಬರಿಯತನ ಇರು ಜಾಗ ಮುತ್ತಿಗೆ. ನಾಗೋರ ಲಕ್ಷ್ಮಣ ಕವನ ಬರಿಯತನ ಇರು ಜಾಗ ಮುತ್ತಿಗೆ.
ಯಾಕೆ ತಂಗಿ ಮ್ಯಾಕ ವಾಡಬೇಡ ಜಗಳದ ಮಾತನ ತಗಿ. ಒಂದು ದಿನ ಹೋಗಿ ಮಾಡ್ಬೇಕತ್ರಿಪ್ಪ.
ಹೃದಯ ಮಂದಿರದಲ್ಲಿ ಜ್ಞಾನಿಸಿಕೊಂಡು
ನೆನೆಸಿಕೊಂಡು
ಆತನ ಪರಮ ಶಿಷ್ಯನಾಗಿರ್ತಕ್ಕಂಥವ್ರು
ಯಾರಿಪ್ಪ ಅವರು?
ನನ್ನಪ್ಪ ಸಿದ್ಧವೀರನ ನನ್ನ ಈ ಸಂಧಿಗೆ ಸಾವಿರ ಸಲ ನೆನೆಸುತ್ತಾ ಆತನ ಪರಮ ಶಿಷ್ಯನಾಗಿರ್ತಕ್ಕಂಥ
ಹೌದು ಹೌದು ಹೌದಾ?
ನನ್ನಪ್ಪ ಮನ್ಯ ಮಾಳಿಂಗರಾಯನನ್ನ ಸಂಧಿಗೆ ಸಾವಿರ ನಮಸ್ಕಾರಗಳನ್ನು ಸಲ್ಲಿಸಿ
ಹೌದ್ ಸಲ್ಲಿಸಿ
ಅದಕ್ಕೆ ಮಾತ್ಮರಾಗಿರ್ತಕ್ಕಂಥವ್ರು ಮಾತೊಂದು ಹಿಂಗೆ ಹೇಳ್ತಾರೆ ಪಕ್ಕನ.
ಏನ್ ಹೇಳ್ತಾರೆ ಬಿರಣ್ಣ?
ಮಹಾತ್ಮರಾಗಿರ್ತಕ್ಕಂಥವ್ರು ಮಾತಿನೊಳಗೆ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ,
ಯಾನ್ ಹೇಳ್ತಾರ್ರಿಪ್ಪ ಅವರು ಮಾತಾ?
ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತೆ, ವಿದ್ಯೆ ಉಳ್ಳದವನ ಮುಖವು ಹಾಳೂರು ಹದ್ದಿನಂತೆ ಅಂತ ಹೇಳ್ಯಾರ.
ಇದನ್ನ ಯಾಕೆ ಹೇಳ್ಯಾರಿಪ್ಪ ಅವರು?
ಇವತ್ತಿನ ದಿವಸ ನೋಡು, ಯಾವನ ಬಲ್ಲಿ ವಿದ್ಯೆ ಇರ್ತದ ಅವನ ಮುಖ ಥಳ ಥಳ ಹೊಳಿತಿರ್ತದ.
ಹೌದ್ ಹೌದು. ಈಗ ನಮ್ಮ ಹಲಸಂಗಿ ಬೀರೋನ ಮುಖ ಎಣ್ಣೆ ಹಚ್ಚಿ ತಳದಂಗ ಮಿಂಚಲತೈತಿ ಮುಖ.
ಹೌದು, ಯಾಕಂದ್ರ ನನ್ನ ಬಲ್ಲಿ ವಿದ್ಯೆ ಐತಿ.
ಹೌದ್.
ನಿನ್ನ ಬಲ್ಲಿ ಯಾರು ಮೂರು ಅದಿ ಮಣ್ಣೈತಿ.
ನನ್ನ ಮೇಲೆ ಏನೈತಿ?
ಇರ್ಲಿ, ನಮ್ಮ ಸರ್ಜೋಡಿ ಕಲಾವಿದರು ನಮ್ಮ ಸರ್ ಒಂದು ಮಾತು ಮಾತಾಡಿದ್ರು.
ಮೊಬೈಲ್ ಅಂಗಿ. ಹೌದ್.
ಅವ್ರು ಸರ್ ಈ ಸರ್ ಎತ್ತದ ನಾವೇನು ಮಾತಾಡಬಾರ್ದು ಖರೆ, ನನಗೊಂದು ಮಾತು ಮಾತಾಡಿದ್ರು ಅವರು.
ಏನ್ ಮಾತಾಡ್ಯಾರ್ರಿಪ್ಪ?
ನಾ ಏನ್ ಅಂದಿದೆ ಸರ್, ಈ ವಜ್ರ ಮುನಿ ಸರ್ ಅಂತಂದಿದೆ ನಾ.
ಹಾ ರೀ.
ಅವರು ಸರ್ ತಪ್ಪು ತಿಳ್ಕೊಂಡಾರ. ವಜ್ರ ಮುನಿ ಸರ, ವಜ್ರ ಮುನಿ ಅಂತೇಳಿ ನಿಮ್ಗೆ ಹೆಸರು ಯಾಕೆ ಇಟ್ಟಿನ ಗೊತ್ತೇನ್ರಿ? ನಿಮಗೆ ಬಿರುದು ಕೊಟ್ಟಿನ ಅದು.
ಹೌದ್ ಹೌದ್ರಿ.
ಹಾ ಸರ್, ಎತ್ತಿ ಹಿಡಿದು ಮಾತಾಡೀನ್ರಿ ಗುರುಗಳು. ನೀವು ಹೆಂಗ್ ಹೋಗದ್ರಿ ನನಗ? ಇದನ್ನ ಹೇಳ್ರ.
ಇರ್ಲಿ ಹೇಳ್ರಿ.
ವಜ್ರ ಮುನಿಗೆ ನಿಮಗ್ ಒಯ್ದು ಹೋಲ್ಸಿನ್ನ ಯಾಕೋ ಹುಡುಗ ಶಾಣೆ ಶಾಣೆ ಅನ್ನೋದು ಸರ್ ನಾ ಅನ್ನಲ್ಲಪ್ಪ ಅದು.
ಸರ್, ಯಾಕಂದ್ರ ಇನ್ಕತನ ಪಿಂಟು ನನ್ನ ಮ್ಯಾಳಿಗೆ ಮಾತಾಡ್ಯಾರಲ್ರಿ. ಈಗ ಒಮ್ಮೆ ಅಕ್ಕವ್ರ ಮ್ಯಾಳಿಗೆ ಬರೋಣ, ಅವ್ರಿಗೆ ಯಾಕೋ ಹಂಗೆ ಮಾತಾಡ್ಯಾರ ಅಲ್ಕರಿ ಅವರು, ಸ್ವಲ್ಪ ಯಾಕೋ ಮಾತಾಡ್ಯಾರು.
ಮಾಳಿಂಗರಾಯ ಮೇಳದವರು.
ಹಲೋ.
ಮಾಳಿಂಗರಾಯ ಮೇಳದವರು ಬೇಗನೆ ಬರಬೇಕು.
ಹಲೋ.